ಪಾಲೇಕಲ್ ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ನರೇಗಾ ಗ್ರಾಮ ಪಂಚಾಯಿತಿಯ ಸಮಾಜ ಸೇವಕ ಹಾಗೂ ಯುವ ಮುಖಂಡ ಎನ್ ರವರು ವಿದ್ಯಾರ್ಥಿಗಳಿಗೆ ಬೆಲ್ಟ್ ಟೈ ಗುರುತಿನ ಚೀಟಿ ಹಾಗೂ ನೋಟ್ ಪುಸ್ತಕಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ವಿದ್ಯಾರ್ಥಿಗಳಿಗೆ ಟೈ ಬೆಲ್ಟ್ ಮತ್ತು ಗುರುತಿನ ಚೀಟಿಯನ್ನ ವಿತರಿಸಿ ಮಾತನಾಡಿದ ಸಮಾಜ ಸೇವಕ ಎನ್ಮೂರ್ತಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಪ್ರತಿಯೊಬ್ಬರೂ ಕೈಜೋಡಿಸುವ ಮೂಲಕ ಮಕ್ಕಳನ್ನು ಸರ್ಕಾರಿ ಶಾಲೆಯತ್ತ ಆಕರ್ಷಿಸುವಂತೆ ಮಾಡಬೇಕು ಸರ್ಕಾರಿ ಶಾಲೆಗಳು ನಮ್ಮೆಲ್ಲರ ಆಸ್ತಿಯಾಗಿದ್ದು ಅದನ್ನ ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಸ್ನೇಹಿತರು ಸೇರಿ ಇನ್ನಷ್ಟು ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಹಾಗೂ ಮಕ್ಕಳಿಗೆ ಅನುಕೂಲವಾಗುವ ಪರಿಕರಗಳನ್ನು ವಿತರಿಸಲಾಗುವುದೆಂದರು ವಕೀಲ ಮುತ್ತಾನಲ್ಲೂರು ಶ್ರೀನಿವಾಸ್ ಸರ್ಜಾ ಮಾತನಾಡಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶಯದಂತೆ ಸಮಾಜ ಸೇವಕರಾದ ಸ್ನೇಹಿತ ಎನ್ ಮೂರ್ತಿಯವರು ಸರ್ಕಾರಿ ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಬ್ಯಾಡ್ಜ್ ಬೆಲ್ಟ್ ನೋಟ್ ಪುಸ್ತಕಗಳನ್ನು ವಿತರಿಸಿರುವುದು ಶ್ಲಾಘನೀಯ ಮುಂದಿನ ದಿನಗಳಲ್ಲಿ ಇಂತಹ ಕಾರ್ಯಗಳಿಗೆ ನಾವೆಲ್ಲ ಸ್ನೇಹಿತರು ಜೊತೆಗೂಡಿ ಇನ್ನಷ್ಟು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವುದಾಗಿ ತಿಳಿಸಿದರು ಈ ವೇಳೆ ನರೇಗಾ ಗ್ರಾಮ ಸಮಾಜ ಸೇವಕ ಮಂಜು ವಕೀಲರಾದ ಮುತ್ತಾನಲ್ಲೂರು ಮಹೇಶ್ ನಿರ್ಮಲಾ ಅನುರಾಧ ಪುರುಷೋತ್ತಮ್ ಸ್ನೇಹ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕಿ ಗೀತಾ ಅಮೃತ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು ಟೈಲಿ ಬ್ಯಾಟು ಬೆಲ್ಟು ಬ್ಯಾಡ್ಜು ಒಂದು ಮುಂದೆ ನೋಟ್ಬುಕ್ಸ್ ಅಂತ ಅಂತೇಳಿ ಪೂರ್ತಿ ಅಂತೇಳಿ ಬಂದಿದ್ದಾರೆ ಈಗ ಕೊಡ್ಸಿದ್ದಾರೆ ಅವ್ರಿಗೆ ಅವ್ರಿಗೆ ಮೊದಲೇದಾಗಿ ಧನ್ಯವಾದಗಳು ನಮ್ಮ ಪ್ರತಿ ವರ್ಷ ಕೂಡ ನಾವು ಹೈಸ್ಕೂಲ್ ಮಕ್ಕಳಿಗೆ ನೋಟ್ಬುಕ್ ಕೊಡ್ತಾನೆ ಇರ್ತೀವಿ ಈ ಸರಿ ಕೂಡ ಎಸ್ ಎಲ್ ಸಿ ಮಕ್ಕಳಿಗೆ ನೋಟ್ಬುಕ್ ತುಂಬ ಖುಷಿ ಆಗ್ತಾಯಿದೆ ಅದರಲ್ಲೂ ನಿಮ್ಮನ್ನೆಲ್ಲ ನೋಡಿ ಇನ್ನೂ ತುಂಬ ಖುಷಿ ಆಗ್ತಾಯಿದೆ ನಮ್ಮ ಸರ್ಕಾರಿ ಶಾಲೆಗಳೆಲ್ಲ ಬೇರೆ ಕಡೆ ಎಲ್ಲ ಎಲ್ಲ ಮುಚ್ಚಿದ್ದಾರೆ ಆದರೆ ಈ ಶಾಲೆ ನೋಡಿ ತುಂಬ ಖುಷಿ ಆಗ್ತಾಯಿದೆ ಇಷ್ಟು ಜನ ವಿದ್ಯಾರ್ಥಿಗಳು ನೋಡಿ ತುಂಬಾ ಖುಷಿ ಆಗ್ತಾಯಿದೆ ಎಲ್ಲರೂ ಚೆನ್ನಾಗಿ ಓದಬೇಕು ಒಳ್ಳೆಯ ಹುದ್ದೆಗೆ ಹೋಗ್ಬೇಕು ನಿಮಗೆಲ್ಲ ನಮ್ಮ ಕಡೆ ಏನಿಲ್ಲ ಹಾಂ ಸಪೋರ್ಟ್ ಬೇಕಂತ ನಾನು ಮಾಡ್ತೀನಿ ಎಲ್ಲರೂ ಚೆನ್ನಾಗಿ ಓದಿ ಮುಂದೆ ಬರಬೇಕಂತ ಕೋರ್ಕೊತೀನಿ ನೋಟ್ಬುಕ್ಕು ಅಥವಾ ಅಷ್ಟು ದುಡ್ಡನ್ನ ಅವ್ರು ಹೇಗೆ ಬರಿಸ್ತಾರೆ ಅಂತ ಆ ತರದ್ರಲ್ಲಿ ನಮ್ಮ ಅನುಪಮಾ ಪುರುಷೋತ್ತಮ ಅವರು ಒಂದೇ ಮಾತು ಕೇಳಿದ್ದು ನಮ್ಗೆ ಈ ತರ ಟೈ ಮತ್ತೆ ಐ ಕಾರ್ಡ್ ಅವಶ್ಯಕತೆ ಇದೆ ಅಂತ ಅವರು ನಾವು ಸುಮ್ನೆ we ಸರ್ಕಾರಿ ಶಾಲೆ ಅಳಿವು ಉಳಿವು ನಿಂತಿರೋದು ನಮ್ಮ ಸರ್ಕಾರ ನಮ್ಮ ಡಿಪಾರ್ಟ್ಮೆಂಟ್ ಏನೇ ಸವಲತ್ತುಗಳನ್ನು ನಮಗೆ ಒದಗಿಸಿ ಕೊಟ್ಟರೂ ಕೂಡ ನಾವು ಒಂದು ಪ್ರೈವೇಟ್ ಶಾಲೆಗೆ ಸರಿಸಮನಾಗಿ ನಿಲ್ಲೋದಕ್ಕೆ ನಮಗೆ ಅವಶ್ಯಕವಾಗಿ ಬೇಕಾಗಿರುವಂಥ ಮೂಲಭೂತ ಸೌಕರ್ಯ ಇರ್ಬೋದು ಅಥವಾ ಶಾಲೆಯನ್ನು ಒಂದು ಹಂತದ ಮಟ್ಟಕ್ಕೆ ಕೊಂಡೊಯ್ಯೋದಕ್ಕೆ ದಾನಿಗಳ ಅವಶ್ಯಕತೆ ತುಂಬ ಇದೆ ಆ ಒಂದು ನಿಟ್ಟಿನಲ್ಲಿ ನಮ್ಮ ಶಾಲೆಗೆ ಇಂದು ನಮ್ಮ ಎಲ್ಲ ಮಕ್ಕಳಿಗೂ ಐ ಡಿ ಕಾರ್ಡು ಮತ್ತು ಟೈ ಬೆಲ್ಟ್ ಈ ವ್ಯವಸ್ಥೆಯನ್ನು ನಮ್ಮ ವಕೀಲರಾದಂತಹ ಶ್ರೀಯುತ ಮೂರ್ತಿರವರು ಒದಗಿಸಿಕೊಟ್ಟಿದ್ದಾರೆ ಅದೇ ರೀತಿ ಇವರ ಎಲ್ಲ ಸ್ನೇಹಿತರ ಒಂದು ಪರವಾಗಿ ನಾವು ಇವರಿಗೆ ಧನ್ಯವಾದವನ್ನು ತಿಳಿಸ್ತಾ ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಗೆ ಇನ್ನೂ ಯೂನಿಫಾರ್ಮ್ ಇರ್ಬೋದು ಅಥವಾ ಇನ್ನೂ ಹೆಚ್ಚಿನ ಒಂದು ಸೌಕರ್ಯವನ್ನು ಒದಗಿಸ್ಕೊಡ್ಬೇಕು ಅಂತ ಅವರಲ್ಲಿ ನಾವು ಕೇಳ್ಕೊಳ್ತೀವಿ ಇವತ್ತು ಇಲ್ಲಿ ಬಂದರೆ ತುಂಬಾ ಖುಷಿ ಆಗ್ತಾ ಇದೆ ಇಷ್ಟು ಚೆನ್ನಾಗಿ ಸ್ಕೂಲ್ನ ಬೆಳವಣಿಗೆ ಮಾಡಿದ್ದಾರೆ ಮತ್ತು ಈ ಮಕ್ಕಳನ್ನೆಲ್ಲ ನೋಡೋದು ತುಂಬ ಇದೆ ಇದು ನಮ್ಮ ಸರ್ಕಾರಿ ಶಾಲೆನ ಅನಿಸ್ತಾ ಇದೆ ಖಾಸಗಿ ಶಾಲೆ ಥರ ಇದೆ ಆ ಥರ ನೋಡ್ಕೊತಾ ಇದ್ದಾರೆ ಆದರೆ ನಮ್ಮ ಸರ್ಕಾರಕ್ಕೆ ಒಂದು ನನ್ನ ಕಡೆಯಿಂದ ಒಂದು ಮನವಿ ಏನಂದರೆ ಇಲ್ಲಿ ಮುನ್ನೂರೈವತ್ತಿಗೂ ಹೆಚ್ಚು ಮಕ್ಕಳಿದ್ದಾರೆ ಆದರೆ ವಿದ್ಯಾ ನಮ್ಮ ವಿದ್ಯ ಇಲ್ಲಿನ ವಿದ್ಯಾರ್ಥಿಗಳಿಗೆ ಶಿಕ್ಷಕರ ಕೊರತೆ ಇದೆ ದಯವಿಟ್ಟು ನಮ್ಮ ಸರ್ಕಾರ ಒಳ್ಳೆಯ ಶಿಕ್ಷಕರನ್ನು ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ ಮತ್ತು ನಮ್ಮ ಸರ್ಕಾರಿ ಶಾಲೆಗಳೆಲ್ಲ ಒಳ್ಳೆಯ ಬೆಳವಣಿಗೆ ಆಗಲಿ ಅಂತ ಇದ್ದೀನಿ ಇವತ್ತಿನ ದಿನ ಈ ಮಕ್ಕಳು ಇಲ್ಲಿ ನೋಡಿದ್ರೆ ತುಂಬನೇ ಇದೆ ತುಂಬಾ ಇದಿದೆ ಇದೊಂದು ನಮ್ಮದು ಅಳಿಲು ಸೇರಿ ಅಷ್ಟೇ ಆದರೆ ಮುಂದಕ್ಕೆ ಇನ್ನೂ ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾಯಿದ್ದೀವಿ ನಾವು ಈಗ ಮಕ್ಕಳಿಗೆ ಐ ಡಿ ಕಾರ್ಡು ಕೈ ಬೆಲ್ಟು ಮತ್ತು ನೋಟ್ಬುಕ್ಸ್ ಕೊಟ್ಟಿದ್ದೀವಿ ಇನ್ನೂ ಮುಂದಕ್ಕೆ ಇದೆಲ್ಲ ನೋಡಿದ್ರೆ ಖುಷಿ ಇದೆ ಇನ್ನೂ ಏನಾದರೂ ನಮ್ಮ ಕೈಲಾದಷ್ಟು ವಿದ್ಯಾರ್ಥಿಗಳಿಗೆ ಸಹ ಸಹಾಯ ಮಾಡ್ತೀವಿ ಮತ್ತು ನಮ್ಮ ಶಿಕ್ಷಕರಲ್ಲಿ ಅದೇ ಮನವಿ ಮಾಡ್ಕೊಂಡು ಏನೇ ಆಗಲಿ ನಮ್ಮ ಸಹ ಟೀಮ್ ಹೇಳಿ ನಮ್ಮ ಟೀಮ್ ಕಡೆಯಿಂದ ಏನು ಬೇಕೋ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಸರ್ ನಾವು ಸರ್ಕಾಲಿಕ ಸರ್ಕಾರಿ ಸ್ಕೂಲಲ್ಲೇ ಓದ್ಕೊಂಡು ಬಂದಿರೋರು ಆವತ್ತಿನ ದಿನ ನಾವು ಏನು ಕಷ್ಟ ಬಿದ್ದಿದ್ದೀವಿ ಏನು ಎಲ್ಲ ನಮ್ಗೆ ಗೊತ್ತಿದೆ ಆದ್ದರಿಂದ ಈವಾಗ ನಾವು ದೇವರು ನಮ್ಮನ್ನು ನಾವು ಸರ್ಕಾರಿ ಶಾಲೆಲಿ ಓದಿ ಮಟ್ಟಕ್ಕೆ ಬೆಳೆದಿದ್ದೀವಿ ಮುಂದೆ ಅದಕ್ಕೆ ಅದೇ ಕಾರಣದಿಂದ ನಮ್ಮ ಸರ್ಕಾರಿ ಶಾಲೆಗಳಿಗೆ ಏನಾದರೂ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ ಅಂತ ಅನಿಸ್ತೀವಿ ಸರ್ ಸ್ನೇಹಿತರಾದ ಮೂರ್ತಿ ಅವರು ಸಮಾಜ ಸೇವಕರು ಅವರು ಇವತ್ತು ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಟೈ ಬೆಲ್ಟು ಅನ್ನು ಕೂಡ ವಿತರಣೆ ಮಾಡಿದ್ದಾರೆ ಅವ್ರಿಗೆ ಸಮಾಜಮುಖಿಯನ್ನು ಅವರ ಕೆಲಸಗಳನ್ನ ಮಾಡಲಿ ಅವ್ರಿಗೆ ಇನ್ನೂ ಆರೋಗ್ಯ ಐಶ್ವರ್ಯ ಕೊಡಲಿ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸಮಾಜಮುಖಿಯ ಕೆಲಸಗಳನ್ನು ಮಾಡಿ ಈ ಶಿಕ್ಷಣವನ್ನು ಬಲಿಷ್ಠಗೊಳಿಸೋದಕ್ಕೆ ಎಲ್ಲರೂ ಈ ಪ್ರಜಾಪ್ರಭುತ್ವದಲ್ಲಿ ಸಹ ಸಹ ಸಹಾಯ ಮಾಡಬೇಕು ಮತ್ತು ಬಾಬಾ ಸಾಹೇಬರು ಒಂದು ಮಾತನ್ನು ಹೇಳಿದ್ದಾರೆ ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ ಆ ಹಾಲು ಕುಡಿದರೆ ಗರ್ಜಿಸಲೇಬೇಕು ಅಂತ ಹೇಳಿದ್ದಾರೆ ಅಂಥ ಶಿಕ್ಷಣಕ್ಕೆ ನಾವೆಲ್ಲ ಒತ್ತು ಕೊಟ್ಟು ಒಳ್ಳೆಯ ಉನ್ನತ ಮಟ್ಟಕ್ಕೆ ಆ ಮಕ್ಕಳನ್ನು ಬೆಳೆಸೋದ್ರ ಮುಖಾಂತರ ನಾವು ಒಂದು ಸಮಾಜಕ್ಕೆ ಮಾರ್ಗವಾಗಿ ಹೋಗೋಣ ಅಂತ ಹೇಳ್ತಾ ನಮ್ಮ ಮೂರ್ತಿ ಅವರಿಗೆ ಇವತ್ತು ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ ಇವತ್ತು ಆನೆ ಸರ್ಕಾರಿ ಶಾಲೆನಲ್ಲಿ ಬೆಲ್ಟು ನೋಟ್ಬುಕ್ ನೋಟ್ಬುಕ್ಕು ಮತ್ತು ಬ್ಯಾಡ್ಜು ಇದನ್ನು ವಿತರಣೆ ಮಾಡಿದಂತಹ ಎನ್ ಮೂರ್ತಿ ಯುವ ಮುಖಂಡರು ನೆರಿಗ ಸೊ ಇವರು ಸಮಾಜ ಸೇವಕರು ಇವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮೂರ್ತಿ ಸರ್ ಮಾಡಿರೋದು ತುಂಬ ಖುಷಿ ಆಗ್ತದೆ ಸರ್ಕಾರಿ ಶಾಲೆಗಳು ಎಲ್ಲ ಕಡೆಯೂ ಬೆಳಿಬೇಕು ಮತ್ತು ಮೂರ್ತಿ ಸರ್ಗೆ ಇನ್ನೂ ದೇವರು ಆ ಶಕ್ತಿನ ಕೊಡಲಿ ಅಂತ ನಾವು ಬೇಡ್ಕೊಳ್ತೀವಿ ಈ ಥರ ಒಳ್ಳೆ ಕಾರ್ಯಗಳನ್ನ ಮಾಡೋದ್ರಿಂದ ಇನ್ನೂ ಕೆಲವರಿಗೆಲ್ಲ ಇನ್ಸ್ಪಿರೇಷನ್ ಆಗಿ ಅವರು ಕೊಡೋ ಥರ ಆಗಲಿ ಅಂತ ನಾನು ಬೇಡ್ಕೊಳ್ತೀನಿ ಎಲ್ಲ ಯುವಕ ಯುವ ಮುಖಂಡರಿಗೂ ಅಥವಾ ಸಮಾಜ ಸೇವಕರಿಗೂ ಸರ್ಕಾರಿ ಶಾಲೆ ಬಗ್ಗೆ ಕಾಳಜಿ ಇದ್ರೂ ಯಾರೂ ಮುಂದೆ ಬರಲ್ಲ ನಮ್ಮ ಮಕ್ಕಳಿಗೆ ಈ ಥರ ಒಂದು ಸಹಾಯ ಮಾಡಬೇಕು ಅಂತ ಅದರಲ್ಲೂ ಮೂರ್ತಿ ಸರ್ ಅವರು ಮುಂದೆ ಬಂದು ಮಾಡಿದ್ದಾರೆ ಅವ್ರಿಗೆ ಅವ್ರು ಇನ್ನೂ ಬೇರೆ ಶಾಲೆಗಳಿಗೆ ಬೇರೆ ಖಾಸಗಿ ಖಾಸಗಿ ಶಾಲೆ ಬಿಟ್ಟು ಅದೇ ಥರನೇ ನಮ್ಮ ಸರ್ಕಾರಿ ಶಾಲೆ ಆಗಬೇಕು ಅಂತ ಅವ್ರಿಗಿನ್ನೂ ಸಹಾಯ ಮಾಡೋದು ಹೆಚ್ಚಿನ ಒಂದು ಅವ್ರಿಗೆ ಪ್ರೋತ್ಸಾಹ ಸಿಗಲಿ ಅಂತ ಹೇಳ್ತಾ ನಾನು ವಂದನೆಗಳು ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಸುಮಾರು ನಾನ್ನೂರು ಜನ ವಿದ್ಯಾರ್ಥಿಗಳಿಗೆ ಮೂರ್ತಿ ಸಾರು ಮತ್ತು ಶ್ರೀನಿವಾಸು ಮಹೇಶ್ ಇವರೆಲ್ಲ ಕೂಡ ಏನು ನೋಟ್ಬುಕ್ಕು ಬೆಲ್ಟು ಬ್ಯಾಡ್ಜು ಕೊಟ್ಟಿದ್ದಾರೆ ನಮಗೆ ತುಂಬ ಖುಷಿ ವಿಚಾರ ಮೂರ್ತಿ ಅವರು ಇನ್ನಷ್ಟು ಜನಕ್ಕೆ ಸಪೋರ್ಟ್ ಮಾಡಬೇಕು ಮತ್ತು ಯಾವುದೇ ವಿದ್ಯಾರ್ಥಿಗಳು ಎಜುಕೇಷನ್ನಿಂದ ಹಿಂದುಳಿಬಾರ್ದು ಅಂತ ಅವ್ರ ಮನಸ್ಥಿತಿ ಇದೆ ಸೊ ಹಂಗಾಗಿ ನಮಗೆ ಭಾಳ ಹೆಮ್ಮೆ ಅನಿಸುತ್ತೆ ಅವರ ನಮ್ಮ ಜೊತೆಯಾಗ ಬಂದು ಇನ್ನೊಂದಷ್ಟು ಜನ ಶಾ ಸ್ಕೂಲು ಕಾಲೇಜ್ ಮಕ್ಕಳನ್ನ ಸಹಾಯ ಮಾಡ್ತೀವಿ ಅಂತ ಹೇಳಿರುವಂಥದ್ದು ಮುಂದೆ ಬೇ ಆನೆಕಲ್ಲಲ್ಲಿ ತುಂಬ ಶಾಲೆಗಳಿಗೆ ನಾವೆಲ್ಲ ಜೊತೆಗೆ ನಿಂತ್ಕೊಂಡು ಅವರು ಏನೇ ಕೆಲಸ ಕಾರ್ಯಗಳಿದ್ರು ನಾವೆಲ್ಲ ಜೊತೆಗೆ ಸಪೋರ್ಟ್ ಮಾಡ್ತೀವಿ ಅವರು ಇನ್ನೊಂದಷ್ಟು ಜನ ವಿದ್ಯಾರ್ಥಿಗಳು ಎಜುಕೇಟೆಡ್ ಆಗಬೇಕನ್ನೋ ಏನು ಅವ್ರಿಗೆ ಆಶೆ ಇದೆ ಅದನ್ನು ಈಡೇರಲಿ ಅಂತೇಳಿ ನಾನು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾಯಿದ್ದೀನಿ